ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಮತ್ತು ಕಳ್ಳ ಸಾಗಣೆ ವಿರೋಧಿ ದಿನದ ಅಂಗವಾಗಿ ಚಿಕ್ಕಮಗಳೂರು ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಜಿಲ್ಲೆಯಲ್ಲಿ ಮಾದಕ ವಸ್ತುಗಳಿಗೆ ನಿಯಂತ್ರಣ ಹಾಕಲು ಎಲ್ಲ ಪಕ್ಷಗಳ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಸೇರಿದಂತೆ ಎಲ್ಲ ಶಾಖೆಯ ವಿದ್ಯಾರ್ಥಿಗಳನ್ನು ಒಟ್ಟಾಗಿ ಸೇರಿಸಿ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ ಎಂದರು.
ನಾನು ಪ್ರತಿಜ್ಞೆ ಮಾಡುವುದೇನೆಂದರೆ, ಮಾದಕ ವಸ್ತುಗಳ ಬಳಕೆ ವ್ಯಕ್ತಿಯ ಜೀವನದ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತದೆ. ನನ್ನ ಆರೋಗ್ಯ, ಭವಿಷ್ಯ ಮತ್ತು ಸಮುದಾಯದ ಒಳಿತಿಗಾಗಿ ನಾನು ಮಾದಕ ವಸ್ತುಗಳಿಂದ ದೂರವಿರುತ್ತೇನೆ. ನನ್ನ ಸ್ನೇಹಿತರು, ಕುಟುಂಬ ಮತ್ತು ಸಮಾಜವನ್ನೂ ಕೂಡ ಈ ಅಪಾಯದ ಬಗ್ಗೆ ಜಾಗೃತಗೊಳಿಸುತ್ತೇನೆ. ಬಲಿಯಾಗುವುದಿಲ್ಲ. ನನ್ನ ಸಂಬಂಧಿಕರು, ನೆರೆಹೊರೆಯವರು ಹಾಗೂ ಯುವ ಜನಾಂಗವನ್ನು ಈ ಬಗ್ಗೆ.
ಈ ಮಾದಕ ವಸ್ತುಗಳ ಒಂದು ಆ, ದುರುಪಯೋಗ ಏನಾಗ್ತಾ ಇದೆ, ಅದಕ್ಕೆ ಇರ್ತಕ್ಕಂಥ ಸೈಕಲ್, ಅದು ಸೈಕಲ್ನ ಬ್ರೇಕ್ ಮಾಡಬೇಕು. ಆಮೇಲೆ ಯಾವುದು ಈ ಥರ ಆರ್ಗನೈಸ್ಡ್ ಕ್ರೈಮ್ ಆಗಿ ಇದು ನಡಿಬಾರ್ದು. ಅಂದರೆ ಯಾವುದೋ ಒಂದು ಆ, ಸಂಘಟಿತವಾಗಿರ್ತಕ್ಕಂಥ ಇದು ಅಪರಾಧ ನಡಿಬಾರ್ದು. ಆ ಅಪರಾಧವನ್ನು ನಾವು ಆ ಆ ಅಪರಾಧಗಳನ್ನು ನಾವು ಬ್ರೇಕ್ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಆ, ಇವತ್ತು ಮಾಡ್ತಾ ಇದ್ದೀವಿ. ಆ, ನಾನು ಆಲ್ರೆಡಿ ಈಗ ಸ್ಪೀಚಲ್ಲಿ ಹೇಳಿದ್ದೀನಿ, ಒನ್ ನೈನ್ ಜೀರೋ ಏಯ್ಟ್ ಅಂತಕ್ಕಂಥದ್ದು ಒಂದು ಟೋಲ್ ಫ್ರೀ ನಂಬರ್ ಇದೆ. ಆ, ಅದ್ರ ಜೊತೆಗೆ ಡ್ರಗ್ ಫ್ರೀ ಕರ್ನಾಟಕ ಆ್ಯಪ್ ಅಂತೇಳಿ ಒಂದು ಆ್ಯಪ್ ಇದೆ, ಕರ್ನಾಟಕ ಸರ್ಕಾರದಿಂದ ಇರ್ತಕ್ಕಂಥ ಆ್ಯಪ್ ಇದೆ. ಸೊ ಅದನ್ನು ಬಳಸಿ ಅದರಲ್ಲಿ ಯಾವುದೇ ಮಾಹಿತಿ ಹಾಕಿದರೂ ಅದು ಆ, ಅದು ಮಾಹಿತಿ ಸೋರಿಕೆ ಆಗಲ್ಲ. ನಿಮ್ಮದು ಏನಿದೆ ಅದನ್ನು ನಿಮ್ಮದು ನಿಮ್ಮದು ಕಾನ್ಫಿಡೆನ್ಷಿಯಲಿಟಿಯನ್ನು ನಾವು ಮೇಂಟೈನ್ ಮಾಡ್ತೀವಿ. ಸೊ ಎಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ. ಸಮಾಜ ಕೈ ಜೋಡಿಸಿದ್ರೇ ಇದೇನು ಸಾಮಾಜಿಕ ಪಿಡುಗು ಏನಿದೆ ಆ, ಮಾದಕ ವಸ್ತು, ಅದನ್ನು ನಾವು ಹೋಗಲಾಡಿಸ್ಲಿಕ್ಕೆ ಸಾಧ್ಯ. ಪೊಲೀಸರು, ಎಕ್ಸೈಸ್ ಡಿಪಾರ್ಟ್ಮೆಂಟ್ದವರು, ಬೇರೆ ಬೇರೆ ಇವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೂ ಸಹಿತ ಏನಾಗುತ್ತೆ, ಸಮಾಜದಲ್ಲಿ ಇದ್ರ ಬಗ್ಗೆ ಅರಿವು ಮೂಡಲಿಲ್ಲ ಅಂದರೆ, ಸಮಾಜದ ಬಗ್ಗೆ ಸಮಾಜದಲ್ಲಿ ಇದ್ರ ಬಗ್ಗೆ ಸೀರಿಯಸ್ನೆಸ್ ಇರಲಿಲ್ಲ ಅಂದರೆ ಅದೇನಾಗುತ್ತೆ, ಅದು ಹಾಗೆ ಆಗ್ತಾ ಹೋಗುತ್ತೆ ಮತ್ತು ಅದರಿಂದ ಭಾಳ ದುಷ್ಪರಿಣಾಮಗಳಿದೆ. ಆದ್ದರಿಂದ ಆ, ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕು. ಸಮಾಜವನ್ನು ಒಟ್ಟಾಗಿ ತಗೊಂಡು ತೆಗೆದುಕೊಂಡ್ಬಿಟ್ಟು ಒಂದು ಸಮುದಾಯ ಪೊಲೀಸಿಂಗ್ ಅಂತ ಹೇಳ್ತೇವೆ ನಾವು, ಕಮ್ಯುನಿಟಿ ಪೊಲೀಸಿಂಗ್. ಆ ಕಮ್ಯುನಿಟಿ ಪೊಲೀಸಿಂಗನ್ನು ಮಾಡಿದರೆ ಮಾತ್ರ ನಾವು ಡ್ರಗ್ಸ್ಗಳನ್ನು ಇದನ್ನು ಮಾಡಲಿಕ್ಕೆ, ಏನು ಕ್ಲೋ ಇದನ್ನು ಕ್ಲಿಯರ್ ಮಾಡಲಿಕ್ಕೆ ನಮಗೆ ಸಹಾಯ ಆಗುತ್ತೆ.
ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಸಮಾಜದಲ್ಲಿ ಮಾದಕ ವಸ್ತುಗಳ ಬಳಕೆ ಮತ್ತು ಅಕ್ರಮ ಸಾಗಾಟ ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರು ಹಾಗೂ ಇಂದಿನ ಯುವಜನತೆಯ ಸಹಕಾರವು ಅತ್ಯವಶ್ಯಕವಾಗಿದೆ ಎಂದರು.
ವ್ಯಾಪಕವಾಗಿ ಹರಡ್ತಿರೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಪಿಡುಗನ್ನು ತೊಡಗಿಸ್ಬೇಕು ಅನ್ನೋದು ಅವರ ಉದ್ದೇಶ. ಈಗೆಲ್ಲ ಏನ್ ನಾವು ಮಿಲೆನಿಯಲ್ ಜನ್ರೇಷನ್ನು, ಜೆನ್ ಝಿ ಅಂತ ಇದೀವಿ, ಒಳ್ಳೆ ಒಳ್ಳೆ ಹವ್ಯಾಸಕ್ಕೆ ಈಗ ತಾವು ತೊಡಗಿಸ್ಕೊಳ್ತಾ ಇದ್ದೀರಾ. ಇತ್ತೀಚಿನ ದಿನಗಳು ನೋಡಿದ್ರೆ ಫಿಟ್ನೆಸ್ ಬಗ್ಗೆ ಜಾಸ್ತಿ ಆಸಕ್ತಿ ಇದೆ, ಯೋಗ ಬಗ್ಗೆ ಜಾಸ್ತಿ ಆಸಕ್ತಿ ಇದೆ. ಆ ರೀತಿ ಆ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾಗ ಈ ರೀತಿಯಾದ ಒಂದು ಆ, ಮಾದಕ ದ್ರವ್ಯದ ವ್ಯಸನದು ಹೆಚ್ಚಿನ ಪ್ರಕರಣಗಳು ಬರ್ತಾ ಇದೆ. ಸೊ ಇದಕ್ಕೆ ಸ್ಟ್ರೆಸ್ ಅಂತ ಒಂದು ವಿಶ್ಲೇಷಣೆ ಇದೆ. ಆ, ಒಂಥರ ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಈ- ಈ ವಯಸ್ಸಿಗೆನೆ ಇರುವಂಥದ್ದು ನೋ ಕಂಡು ಬರ್ತಾ ಇದೆ. ಆದಾಗ್ಯೂ ಸಹಿತ ಇಂತಹ ಒಂದು ದೇಶದಲ್ಲಿ ಹುಟ್ಟು ಹುಟ್ಟಿ ಈ ರೀತಿ ನಮಗೆ ಹಲವಾರು ಏನೋ ವಿಧ ವಿವಿಧ ಲೈನ್ಸ್ ಅಲ್ಲಿ ನಾವು ನಮ್ಮ ಕರಿಯರ್ಗಳನ್ನ ಬೆಳೆಸ್ಕೋಬಹುದು. ಅದಕ್ಕೆ ನಿದರ್ಶನ ನಾವು ವೇದಿಕೆ ಮೇಲಿರೋಂಥವ್ರೆ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಮಾತನಾಡಿ, ಮಾದಕ ವಸ್ತುಗಳ ಮಾರಾಟ ಮತ್ತು ಅಕ್ರಮ ಸಾಗಾಟದಂತಹ ಪ್ರಕರಣಗಳು ಕಂಡುಬಂದರೆ ತಕ್ಷಣ ಪೊಲೀಸ್ ಇಲಾಖೆಯ ಗಮನಕ್ಕೆ ತರಬೇಕು. ಮಾದಕ ದ್ರವ್ಯ ಹಾಗೂ ಮಾದಕ ವಸ್ತುಗಳ ಮಾರಾಟ, ಬಳಸುವಿಕೆಯನ್ನ ತಡೆಯುವಲ್ಲಿ ಯುವ ಜನತೆಯು ಪ್ರಮುಖ ಪಾತ್ರ ವಹಿಸಿ ಮಾದಕ ವಸ್ತುಗಳ ಮುಕ್ತ ಸಮಾಜ ನಿರ್ಮಿಸಬೇಕು ಎಂದರು.
ನೀವೆಲ್ಲ ಇವತ್ತು ಏನ್ ಬಂದಿದ್ದೀರಾ, ಬರೀ ನೀವು ಪ್ಲೇಕಾರ್ಡ್ಗಳನ್ನ ಏನ್ ಇಟ್ಕೊಂಡಿದ್ದೀರಾ ಅದನ್ನೆಲ್ಲ ನೀವೇ ಓದ್ಬೇಕು, ಓದ್ಬಿಟ್ಟು ಎಲ್ರಿಗೂ ತಿಳಿಸಿ ಹೇಳ್ಬೇಕು. ಮೇಡಮ್ ಈಗ ತುಂಬಾ ಡೀಟೇಲ್ಡ್ ಆಗಿ ಹೇಳಿದ್ದಾರೆ. ಆ, ನಾವು ಇಂಥ ಒಂದು ಒಳ್ಳೆ ಟೈಮಲ್ಲಿ, ಅಂದ್ರೆ ನಮ್ಗೆ ಎಲ್ಲ ಮೊಬೈಲಲ್ಲಿ ನಾವ್ ಏನ್ ಬೇಕಾದ್ರೂ ಆ, ನೋಡ್ಬಹುದು, ಏನ್ ಬೇಕಾ ನಾವು ಆಸೆ ಪಟ್ಟಿದ್ನೆಲ್ಲ ಅಚೀವ್ ಮಾಡ್ಬೋದು. ಇಂಥ ಒಂದು ಟೈಮ್ನಲ್ಲಿ ಈ ಡ್ರಗ್ ಅಡಿಕ್ಷನ್ ಅನ್ನೋದು ಒಂದು ದೊಡ್ಡ ಪಿಡುಗಾಗಿ ಬರ್ತಾ ಇದೆ. ಸೊ ಇವತ್ತು ಏನು ಈ ಅಭಿಯಾನ ಆರಂಭ ಆಗ್ತಾ ಇದೆ, ಇದು ಜೀವನ ಪೂರ್ತಿ ಇರ್ಲಿ, ನಿಮ್ಮ ಈ ವಿರೋಧ ಡ್ರಗ್ಸ್ಗೆ ಯಾವಾಗ್ಲೂ ಇರ್ಲಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.